ಪ್ರಾಥಮಿಕ ಶಾಲೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಪರ್ಲಡ್ಕಕ್ಕೆ ಇವತ್ತು ಭೇಟಿ ಕೊಡುವಂಥ ಕೆಲಸವನ್ನು ಮಾಡಿದ್ದೇವೆ. ಅಂದರೆ ಶಾಲೆಯಲ್ಲಿ ಯಾವ ರೀತಿಯ ಮಧ್ಯಾಹ್ನದ ಊಟ ಕೊಡ್ತಾರೆ, ನಾವು ಶಾಲೆಯವರಿಗೆ ಇನ್ಫಾರ್ಮೇಷನ್ ಏನು ಕೊಡಲಿಲ್ಲ. ಯಾವುದಾದ್ರೂ ಒಂದು ಶಾಲೆಗೆ ಭೇಟಿ ಕೊಡಬೇಕು, ಅಲ್ಲಿ ಮಧ್ಯಾಹ್ನದ ಊಟ ಯಾವ ರೀತಿ ಕೊಡ್ತಾರೆ, ತರಕಾರಿ ಇದೆಯಾ, ಸಾಂಬಾರು ಕಡ್ದಾಕ್ತಾರ, ಮೊಟ್ಟೆ ಸಿಗ್ತದ, ಇದನ್ನೆಲ್ಲ ನೋಡಬೇಕು ಅಂತ ಅವ್ರಿಗೆ ಯಾವುದೇ ಮಾಹಿತಿ ಕೊಡದೆ ಹತ್ತಿರ ಇರುವಂಥ ಒಂದು ಶಾಲೆಯನ್ನು ಆಯ್ಕೆ ಮಾಡಿ ಬಂದಿದ್ದೇವೆ. ನಾನು ಕೂಡ ಮಕ್ಕಳ ಜೊತೆ ಕೂಟ ಜೊತೆ ಜೊತೆ ಕೂತು ಊಟ ಮಾಡಿದೆ. ಪರವಾಗಿಲ್ಲ, ಚೆನ್ನಾಗಿದೆ ಊಟ. ಮೊಟ್ಟೆ ಕೊಟ್ಟಿದ್ದಾರೆ, ತರಕಾರಿ ಸಾಂಬಾರು ನಾಲ್ಕು ಪೀಸು ಸಿಕ್ಕಿದೆ ತಿನ್ನಲಿಕ್ಕೆ. ಸಾಂಬಾರು ಇನ್ನೂ ಸ್ವಲ್ಪ ರುಚಿ ಆಗಬೇಕು, ಸ್ವಲ್ಪ ನೀರು ಜಾಸ್ತಿ ಆಗಿದೆ, ಆದರೂ ಪರವಾಗಿಲ್ಲ, ಊಟ ಚೆನ್ನಾಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಸರ್ಕಾರಿ ಶಾಲೆಗಳಲ್ಲೂ ಕೂಡ ಕ್ವಾಲಿಟಿಯ ಒಂದು ಊಟ ಕೊಡ್ತೇವೆ, ಮೊಟ್ಟೆ ಕೊಡ್ತೇವೆ, ಇದನ್ನೆಲ್ಲ ನೋಡುವಂಥದ್ದು ನಮ್ಮದು ಜವಾಬ್ದಾರಿ. ಒಂದಷ್ಟು ಜನ ಮಾಧ್ಯಮದವರು ನಮಗೆ ಕೇಳ್ತಾ ಇದ್ದರು, ನೀವೊಮ್ಮೆ ಸರ್ಕಾರಿ ಹಾಸ್ಟೆಲ್ಗಳಿಗೆ ಹೋಗಬೇಕು, ಸರ್ಕಾರಿ ಶಾಲೆಯಲ್ಲಿ ಊಟ ಹೇಗೆ ಆಗ್ತದೆ ಅಂತ ನೋಡಬೇಕು. ಆಗ ಒಂದಷ್ಟು ಜನರಿಗೆ ಯಾವುದು ಬರ್ತಾರೆ ಶಾಸಕರು ನೋಡ್ತಾರೆ ಅಂತ ನಾವು ಎಲ್ಲ ಶಾಲೆಗಳಿಗೆ ನಾನೇ ಅಧ್ಯಕ್ಷ, ಅದರಿಂದ ಈ ಥರ ಭೇಟಿ ಕೊಡುವ ಮುಖಾಂತರ ಇವತ್ತು ಅವ್ರಿಗೆ ಯಾವುದು ಮಾಹಿತಿ ಇಲ್ಲ. ಇವತ್ತಿನ ಅಡುಗೆಯ ರುಚಿಯನ್ನು ನಾನು ನೋಡಿದ್ದೇನೆ. ಅಡುಗೆ ರುಚಿಕರವಾಗಿದೆ, ಮಕ್ಕಳಿಗೆ ಊಟ ಮಾಡುವ ರೀತಿಯಲ್ಲಿದೆ. ಸರ್ಕಾರಿ ಯೋಜನೆಗಳು ಮಕ್ಕಳಿಗೆ ತಲುಪುವಲ್ಲಿ ಯಾವುದೇ ತೊಂದರೆಗಳಿಲ್ಲ. ಅತ್ಯಂತ ಸಂತೋಷ ಇದೆ. ಅಭಿನಂದನೆಯನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಟೀಚರ್ಗಳಿಗೆ, ಬಾಕಿಯವರಿಗೆ. ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ಸರ್ಕಾರಿ ಶಾಲೆ ಇನ್ನಷ್ಟು ಬೆಳೀಬೇಕು ಅಂತ ನಮ್ಮ ಕಲ್ಪನೆ. ಕೆ ಪಿ ಎಸ್ ಸಿ ಮಾದರಿಯ ಶಾಲೆಗಳನ್ನು ಮಾಡ್ತೀವಿ. ಸುಮಾರು ಎರಡು ಸಾವಿರದ ನಾನ್ನೂರು ಕೋಟಿ ರೂಪಾಯಿಯನ್ನು ಇಟ್ಟಿದ್ದೀವಿ. ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಸುಮಾರು ಐದು ಕೆ ಪಿ ಎಸ್ ಸಿ ಮಾದರಿಯ ಶಾಲೆಗಳು ಬರ್ತದೆ. ಮುಂದಿನ ದಿವಸಗಳಲ್ಲಿ ಅದನ್ನು ಮಾಡುವಂಥ ಕೆಲಸವನ್ನು ಮಾಡ್ತೀವಿ.
ಸರ್, ಈ ಶಾಲೆಯ ಕಟ್ಟಡ ಸ್ವಲ್ಪ ಕೆಲವು
ಸ್ವಲ್ಪ ದುರಸ್ತಿಗೆಲ್ಲ ಬಂದಿದೆ, ಆದರೆ ಈ ಕಡೆ ಬೇಕಾದಷ್ಟು ಇಲ್ಲಿರೋದು ಐವತ್ತ ಐದು ಶಾ ಮಕ್ಕಳು, ಇಷ್ಟು ಐವತ್ತೈದು ಮಕ್ಕಳಿಗೆ ಬೇಕಾಗುವಂಥ ಕಟ್ಟಡಗಳು ಇದೆ.
ಸ್ಪೇಸ್
ಅಲ್ಲಿ ಶೌಚಾಲಯಕ್ಕೆ ಹೋಗುವ ಕಾರಣ ಅಪಾಯಕಾರಿ.
ಇನ್ನು ಕೆ ಪಿ ಎಸ್ ಸಿ ಮಾದರಿ ನೋಡಿ, ಸರ್ಕಾರಿ ಶಾಲೆಗಳಲ್ಲೇನು ಗುಣಮಟ್ಟದ ಎಜುಕೇಷನ್.
ಕೊಡುವಂಥ ಕೆಲಸಗಳು ಆಗ್ತದೆ. ನಾವು ಹಿಂದಿನ ಮಾತಾಡ್ತಾ ಇರೋದು ನಮ್ಮ ಕಲ್ಪನೆಗಳೇ ಬೇರೆ. ಕೆ ಪಿ ಎಸ್ ಸಿ ಮಾದರಿಯ ಶಾಲೆಗಳನ್ನು ಮಾಡಬೇಕು, ಬಸ್ಸಿನ ವ್ಯವಸ್ಥೆಗಳನ್ನು ಮಾಡಬೇಕು. ಈ ಯಾವ ಶಾಲೆಗಳಲ್ಲಿ ಐವತ್ತು ಮಕ್ಕಳು, ನೂರು ಮಕ್ಕಳು ಎಲ್ಲ ಇದ್ದಾರೆ, ಅವರೆಲ್ಲ ಕೆ ಪಿ ಎಸ್ ಸಿ ಮಾದರಿಯ ಶಾಲೆಗೆ ಹೋಗಿ ಅಲ್ಲಿಂದ ಮಕ್ಕಳನ್ನು ಕರ್ಕೊಂಡು ಬಂದು ಇಲ್ಲಿ ಹತ್ತು ಟೀಚರು, ಅಲ್ಲಿ ಐದು ಟೀಚರು, ಮೂರು, ಇದು ಒಂದು ಹಂಗೆ, ಇಲ್ಲಿ ಸರಿಯಾದ ವ್ಯವಸ್ಥೆಗಳಿಲ್ಲ, ಆ ಥರ ಅಲ್ಲ. ಸ್ಟ್ಯಾಂಡರ್ಡ್ ಸ್ಕೂಲ್ಗಳನ್ನು ಮಾಡಬೇಕು, ಸ್ಟ್ಯಾಂಡರ್ಡ್ ಎಜುಕೇಷನ್ ಕೊಡಬೇಕು ಅಂತ ನಮ್ಮ ಕಲ್ಪನೆ. ಅದನ್ನು ಮುಂದಿನ ದಿವಸಗಳಲ್ಲಿ ಹಂತ ಹಂತವಾಗಿ.
ಪುತ್ತೂರು ನಗರಕ್ಕೆ ಕೆ ಪಿ ಎಸ್ ಬರ್ತದೆ?
ಪುತ್ತೂರು ವಿಧಾನಸಭಾ ಕ್ಷೇತ್ರಕ್ಕೆ ಐದು ಕೆ ಪಿ ಎಸ್ ಸಿ ಮಾದರಿ ಶಾಲೆಗಳು ಬರ್ತದೆ.
ಇನ್ನು ಬರ್ತದೆ. ಹಾಂ ಹಾಂ
ಈಗ ಪಿ ಎಮ್ ಸಿ ಮೂರು ಇದೆ, ಕೆ ಪಿ ಎಸ್ ಸಿ ಮೂರು ಇದೆ ಆಲ್ರೆಡಿ.
ಹೌದು.
ಅದು ಬಿಟ್ಟು ಇನ್ನೂ ಐದು, ಎಲ್ಲ ವಿಧಾನಸಭಾ ಕ್ಷೇತ್ರಕ್ಕೂ ಮೂರು ಮೂರು ಬರ್ತದೆ. ನಮಗೆ ಒಂದು ಎರಡು ಐದು ನಾವು ಕೇಳಿ ಕೇಳಿದ್ದೀವಿ. ಇನ್ನು ಮುಂದಿನ ದಿವಸದಲ್ಲಿ ಸುಮಾರು ಏಳರಿಂದ ಎಂಟು ಕೋಟಿ ರೂಪಾಯಿಯಲ್ಲಿ ಒಂದೊಂದು ಶಾಲೆ ನಿರ್ಮಾಣ ಆಗ್ತದೆ. ಅದಕ್ಕೆ ಬಸ್ಸಿನ ವ್ಯವಸ್ಥೆ ಕೂಡ ಸರ್ಕಾರದಿಂದ ಆಗ್ತದೆ.